ಬ್ಯಾಳಿ ಹಾಕಿ ತಾಳಿಸಿದ sabbaski soppina palya ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ ವೀಕ್ಷಕರೇ. ಇದನ್ನು ಎಂಟರಿಂದ ಹತ್ತು ನಿಮಿಷದಲ್ಲಿ ಕಡಿಮೆ ಸಾಮಗ್ರಿಗಳನ್ನು ಬಳಸ್ಕೊಂಡು ನೀವು ಮಾಡ್ಬೋದು. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಅಥವಾ ಚಪಾತಿ ಜೊತೆ ನೀವು ತಿನ್ಬೋದು. ಕಡಿಮೆ ಸಮಯದಲ್ಲಿ ಮಾಡುವಂಥ ಈ sabbaski soppina palya ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇವು ಏನು ಮೊಸರಿಂದ ಮೊಸರು ದಾಳ ಅಂತಾವ್ರಿ ಮಹಾರಾ ಮರಾಠಿದಾಗ. ಕನ್ನಡದಾಗ ಅಂದ್ರೆ ಚಣಿಗೆ ಅಂತ ಬ್ಯಾಳಿ ಅಂತೇವೆ ನೋಡ್ರಿ. ಇವು ಚಣಿಗೆ ಅಂತ ಕಾಳು ಅಂತೇವು. ಇವಕ್ಕೆ ಏನು ಒಂದು ಬಟ್ಟಲು ತೊಗೊಂಡಿನಲ್ರಿ, ಇವಕ್ಕೆ ಅಂತ ಚಂದ ಅನ್ನೋದು ಸ್ವಲ್ಪ ಅಂತ ನೀರಿನಾಗ ಅಂದ ತಾಳ್ಕೊಬೇಕು ನೋಡ್ರಿ. ಇವು ಈ ತಾಳ್ಕೊಂಡ್ರೆ ಇದು ಏನದ ಹಿಂಗೆ ಕೈ ಮಾಡಿ, ಮತ್ತೊಂದು ವಿಷಯ ಏನಂದ್ರೆ ಹಿಂಗೆ ಕೈ ಆಡಿ ಆಮೇಲೆ ಇದ್ರಾಗ ಏನು ಚಿಕ್ಕ ಚಿಕ್ಕದಿಂದ ಹಳ್ಳ ಆಗಲಿ, ಒಂದು ಏನೋ ಮಣ್ಣಾಗಲಿ, ಹಿಂಗೊಂದು ಹೊಲದಾಗೆಲ್ಲ ರಾಶಿ ಮಾಡಿದ್ದಿರ್ತದಲ್ರಿ, ಈ ಥರಲಿಂದ ಅಂದ್ರೆ ತೆಕ್ಕೋಬೇಕ್ರಿ. ಯಾಕಂದ್ರೆ ಇದು ಹಳ್ಳ ಅಂದ್ರೆ ಏನರ ಇತ್ತಂದ್ರಿಂದ ಒಳಗಡೆ ಅಂತ ಕೂಡ್ತದೆ. ಯಾಕಂದ್ರೆ ಹಾಗೆ ನೀವು ಹಾಕ್ಲಕ್ಕೆ ಹೋಗ್ಬೇಡ್ರಿ, ಮತ್ತು ಹಲ್ಲಿಗೆ ಏನದು ಹತ್ಕೊ ಇದಾಗುತ್ತದ. ಈ ಥರಲಿಂದ ನಾವು ಸ್ವಲ್ಪ ಸ್ವಲ್ಪ ಅಂತ ತೆಕ್ಕೋಬೇಕು ನೋಡ್ರಿ. ನೀರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಯಾಕಂದ್ರೆ ಕೆಳಗಿಂದ ಉಸುಕಂತ ಇರ್ತದಲ್ರಿ, ಅದ್ರಾಗಿಂದ ಕೆಳಗಿಂದ ಕೂಡ್ತದ ನೋಡ್ರಿ. ಈ ಥರಲಿಂದ ಮಾಡಿಕೊಂಡು ನಾವು ಸ್ವಲ್ಪ ಕುಕ್ಕರ್ದಾಗ ಹಾಕ್ಕೋಬೋದು ಅಥವಾ ಒಗ್ಗರಣೆಗಾರ ಅಂತ ಕುದಿಸ್ಕೋಬೋದು ನೋಡ್ರಿ. ಈ ಥರಲಿಂದ ಮಾಡ್ಕೊಂಡೇವು ಅಂದ್ರೆ ಸ್ವಲ್ಪ ಒಂದು ಉಸುಕಂದ್ರೆ ಅಂದ್ರೆ ಏನರ ಇದ್ರ ಭೀ ಅಂದ್ರೆ ಕೆಳಗಡೆ ಕೂಡ್ತದೆ ರೀ. ಹತ್ತು ನಿಮಿಷ ಅಂದ ಹಾಗೆ ಅಂತ ಸ್ವಲ್ಪ ಒಂದು ನೀರಾಗ ಅಂದ ನೆನೆಲಕ್ಕೆ ಬಿಟ್ಟು ಬಿಡ್ತೀನಿ. ಆಮೇಲೆ ಅದು ಕುಕ್ಕರ್ದಾಗ ಅಂದ ಹಾಕಿನ ಅಂದು ಸ್ವಲ್ಪ ಏನದು ಜಾಸ್ತಿ ಅಂದ ಬಾ ಮೆತ್ತ ಕುದಿಸ್ಕೊಬಾರ್ದ್ರಿ. ಸ್ವಲ್ಪ ಏನೇ ಒಂದೊಂದು ಜರ ಕಾಳು ಕಾಳು ಇದ್ದಪ್ಲೆ ಕುದಿಸ್ಕೋಬೇಕು ನೋಡ್ರಿ. ಒಂದು ಹತ್ತು ನಿಮಿಷ ಅನ್ನೋದು ನೀನ ಹಾ ನೀರಿನಾಗ ಹಾಕಿ ನೆನೆಲಕ್ಕೆ ಚಣಗಿ ಕಾಳು ಏನು ಸ್ವಲ್ಪ ನೆನಿತಾ ಇರ್ತಾವ್ರಿ. ನಾ ಈ sabbaski ಏನೆಲ್ಲ ಬಿಡಿಸಿ ಇಟ್ಕೊಂಡಿನಿ ನೋಡಿರಿ. ಎಲ್ಲ ಸ್ವಲ್ಪ ಅಂದ ನೀಟಾಗೆಲ್ಲ ಕಟ್ ಮಾಡ್ಕೊತೀನಿ, ತೊಳೆದು ಕಟ್ ಮಾಡ್ಕೊತೀನಿ. ಹಾಗೆ ಇದೊಂದು ಗಡ್ಡೆ ಬೆಳ್ಳುಳ್ಳಿನ ಚಂದ ಸಿಪ್ಪಿ ತೆಗೆದು ಸುಲ್ಕೊಂಡು ಇಟ್ಕೊತೀನಿ ನೋಡಿರಿ. ಮಸ್ತ್ ಆಗ್ತದೆ ನೋಡಿರಿ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಸರಿ ಏನದ sabbaski ಹಾಕಿಂದ ಚಣಗೆ ಕಾಳಿಂದ ಒಂದು ಪಲ್ಯ ಭಾಳ ಸಖತ್ ಹತ್ತದ ನೋಡ್ರಿ. ಚಂದ ನೀರಿನ ಹಾಕ್ಯಂದು ಸ್ವಲ್ಪ ನೆನೆ ಇಟ್ಟ ತೊಳೆದು ಇದು ಇದು ಮಾಡ್ಕೊಂಡು ನೀರು ತೆಗೆದು ಇಟ್ಕೊಂಡ ನೋಡ್ರಿ. ಇದು ಏನದು ಒಂದು ಗ್ಲಾಸ್ ಎಂದ ನೀರಿನ ಹಾಕಿ ನೀರು ಹಾಕಿ ಕುಕ್ಕರ್ದಾಗ ಒಂದು ಒಂದು ಮೂರು ಸೀಟಿ ಬರತ್ತಂದ್ರೆ ನಾ ಕುದಿಸ್ಕೊತೀನಿ ನೋಡ್ರಿ. ಸ್ವಲ್ಪ ಅಂದ್ರೆ ಟೈಮ್ ಹಿಡಿತದ ನೋಡ್ರಿ. ಸ್ವಲ್ಪ ನೋಡ್ಕೊಂಡು ಅಂದ ಕುದಿಸ್ಕೊರಿ. ನಿಮ್ಗೆ ಅಂದ ಸ್ವಲ್ಪ ಮೆತ್ತಗೆ ಬೇಕಾದ್ರೆ ಮೆತ್ತಗೂ, ಸ್ವಲ್ಪ ಎಂದ ಕಾಳು ಕಾಳು ಬೇಕಾದ್ರೆ ಕಾಳು ಕಾಳು. ಇದ್ರಾಗ ಒಂದು ಸ್ವಲ್ಪ ಏನದು ಚುಟ್ಕಿ ಅರಿಶಿನ ಹಾಕ್ಲತ್ತೀನಿ ನೋಡ್ರಿ. ಒಂದು ಮೂರು ಸೀಟಿ ಬರೋ ತನಕ ಏನದ ಕುದಿಸ್ಕೊತೀನಿ ನೋಡ್ರಿ. ಸೀಟಿ ಬರಂಗೆ ಅಂದ್ರೆ ಕುದಿಸ್ಕೊಂಡ ನೋಡ್ರಿ. ಈ ಥರ ಇಂದ ಕುದೀತು ನೋಡ್ರಿ. ಜಾಸ್ತಿ ಮೆತ್ತಗೆ ಬೇಕಾದ್ರೆ ಜಾಸ್ತಿನೂ ಕುದಿಸ್ಕೊಬೋದು, ಸ್ವಲ್ಪ ಮೀಡಿಯಮ್ ಬೇಕಾದ್ರೆ ಮೀಡಿಯಮ್ನು ಕುದಿಸ್ಕೊಬೋದು. ಇದು ಫೋಣ್ಯಾಗ ಹಾಕ್ತೀನಲ್ರಿ. ಆಮೇಲೆ ಇದು ಮತ್ತೊಂದು ಸ್ವಲ್ಪ ಇಂದ ಮೆತ್ತಗೆ ಬೀಳ್ತದೆ ನೋಡ್ರಿ. ಈ ಥರಲಿಂದ ಆಗ್ಯದ ನೋಡ್ರಿ. ಈಗ ಇದು ಮುಂದೆ ಇದು ಹೆಂಗೆ ಮಾಡಬೇಕು ನೋಡ್ರಿ. ಈಗ sabbaski ಹಾಕ್ಯಂದ ಇದ್ರದಿಂದ ಪಲ್ಯ ಮಾಡ್ಲತ್ತಿ ಮಾಡ್ಲತ್ತೀನಿ ನೋಡ್ರಿ. ಈಗ ಇದು ಮುಂದೆ ಹೆಂಗೆ ಮಾಡಬೇಕು ನೋಡ್ರಿ ಫ್ರೆಂಡ್ಸ್. ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ನಾ ಈ sabbaski ಪಲ್ಯಕ್ಕೆ ಏನೇನು ತೊಗೊಂಡಿನಿ ಏನೇನು ಇಲ್ಲನೇ ಹೇಳ್ಕೊಡ್ತೀನಿ ನೋಡ್ರಿ. sabbaski ತೊಗೊಂಡಿನಲ್ರಿ, ಒಂದು ಕಟ್ ಬಾರಿ ಕಟ್ ಮಾಡಿ ಇಟ್ಕೊಂಡಿನಿ ತೊಳೆದಂದ್ರೆಲ್ಲ. ಹಾಗೆ ಒಂದು ಟೊಮೆಟೊ ತೊಗೊಂಡಿನಿ ರೀ, ಬಾರಿ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಈರುಳ್ಳಿ ತೊಗೊಂಡಿನಿ, ಒಂದು ಎರಡು ದಂಟು ಕಡಿಪತ್ತ ತೊಗೊಂಡಿನಿ. ಆಮೇಲೆ ಸ್ವಲ್ಪ ಇಂದ ಬೆಳ್ಳುಳ್ಳಿ, ಒಂದು ಏಳರಿಂದ ಎಂಟು ಏನದ ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡ್ರಿ. ಬಾರೀಕಂತ ಕೊಟ್ಟು ಇಟ್ಕೊಂಡಿನಿ ಸ್ವಲ್ಪ ಉಪ್ಪು ಹಾಕಿ. ಆಮೇಲೆ ಇದು ಕುದಿಸ್ಕೊಂಡಿನಿ ನೋಡ್ರಿ. ಈಗ ಹೆಂಗೆ ಮಾಡಬೇಕು ಅಂತ ನೋಡ್ರಿ. ಮುಂದೆ ಒಂದು ಎರಡು ಸ್ಪೂನಿಂದ ಎಣ್ಣೆ ಹಾಕೋತೀನಿ ನೋಡ್ರಿ.
ಸ್ವಲ್ಪ ಒಂದು ಅರ್ಧ ಸ್ಪೂನಿಂದ ಜೀರಿಗೆ ಹಾಕ್ಲತ್ತೀನಿ ರೀ. ಸಾಸ್ವೆ ಸ್ವಲ್ಪ ಕೆಂಪಗಾಗ್ಬೇಕು ರೀ ಜರ ಚಂದ, ಅಂದರೆ ಅದು ಸ್ವಲ್ಪ ಎಂದ ಚಂದ ಬರ್ತದೆ ನೋಡ್ರಿ ಅದ್ರ ಫ್ಲೇವರ್. ಆಮೇಲಿಂದ ಸ್ವಲ್ಪ ಸ್ವಲ್ಪ ಎಂದ ಜೀರಿಗೆ, ಮೊದಲು ಸಾಸ್ವೆ ಹಾಕೀನಿ ರೀ, ಈಗಿಂದ ಜೀರಿಗೆ ಹಾಕ್ಲತ್ತೀನಿ. ಕಡಿಪತ್ತ ಹಾಕ್ಲತ್ತೀನಿ ನೋಡ್ರಿ. ಸ್ವಲ್ಪ ಈರುಳ್ಳಿ ಹಾಕಿ ಚಂದ ಅಂದ್ರೆ ಸ್ವಲ್ಪ ಅಂದ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಅಂತ ಸ್ವಲ್ಪ ಚೇಂಜ್ ಆಯ್ತು ರೀ. ಹಾಗೆ ಅಂತ ಸ್ವಲ್ಪ ಅಂದ ಬೆಳ್ಳುಳ್ಳಿ ಹಾಕ್ಲತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ಅಂದ್ರೆ ಚಂದ ಕೊಡ್ತದೆ ನೋಡ್ರಿ. ನೀವು ಬೇಕಾದ್ರೆ ಇಷ್ಟ ಇದ್ದವ್ರು ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಈ ನಾನು ಮಾಡೋದ್ರಿಂದ ನೀವು ಪಲ್ಯದಿಂದ ಥೇರಿ ನೋಡ್ರಿ ಅಂದ್ರೆ ನೀವು ಒಂದ್ಸಲ ನೀವು ಟ್ರೈ ಮಾಡ್ರಿ ಅಂದ್ರೆ ನಿಮ್ಗೆ ಗೊತ್ತಾಯ್ತು ನೋಡ್ರಿ ಫ್ರೆಂಡ್ಸ್. ಹಾಗೆ ಇದ್ರದಾಗ ಏನು ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿನಲ್ರಿ, ಇದು ಹಾಕ್ತೀನಿ. ಆಮೇಲೆ ಅಂದ್ರೆ ಹಸಿ ಮೆಣಸಿನ್ಕಾಯಿ ಏಳು ಎಂಟು ತೊಗೊಂಡೇನಲ್ಲ, ನೀವು ಖಾರ ನೋಡ್ಕೊಂಡು ಅಂತ ಹಾಕ್ಕೋಬೋದು. ಸ್ವಲ್ಪ ಖಾರ ಇರ್ತಾವಲ್ರಿ ಮೆಣಸಿನ್ಕಾಯಿ, ಒಂದೊಂದು ಖಾರ ಇರ್ತಾವೆ, ಒಂದೊಂದು ಅಂದ್ರೆ ಸ್ವಲ್ಪ ಸಪ್ಪಗಿರ್ತದ. ಮೆಣಸಿನ್ಕಾಯಿ ಮೇಲೆ ಅಂದ್ರೆ ನೋಡ್ಕೊಂಡು ನೀವು ಖಾರ ಹಾಕ್ಕೋಬೋದು. ಹಾಗೆ ಇದ್ರಾಗ ಒಂದು ಸ್ವಲ್ಪ ಏನೋ ಮೊದಲು ಹಾಕಿನಲ್ರಿ, ಒಂದು ಸ್ವಲ್ಪ ಅಂದ್ರೆ ಅರಿಶಿಣ ಹಾಕ್ಲತ್ತೀನಿ. ಸ್ವಲ್ಪ ಎಲ್ಲ ಚಂದ ಫ್ರೈ ಆದ ನೋಡ್ರಿ. ಇವು ಏನು ನಾ ಕಾಳು ಕುದಿಸ್ಕೊಂಡಿನಿ ನೋಡ್ರಿ, ಶನಗಿ ಬೇಳೆ ಕಾಳು ಇವು ಇದ್ರಾಗಂದ್ರೆ ಸೇರಿಸ್ಕೊತೀನಿ ನೋಡ್ರಿ. ಆಮೇಲೆ ನೋಡಿ ಇದೇನು sabbaski ಅದ ನೋಡ್ರಿ, ಇದನ್ನ ಎಂದ ಸ್ವಲ್ಪ ಎಂದ ಬೇಗನೆ ಎಂದ ಸೇರಿಸ್ಕೋಬೇಕ್ರಿ. ಎಲ್ಲ ಅಂದ್ರೆ ಸ್ವಲ್ಪ ಎಂದ ಒಟ್ಟಿಗೆ ಎಂದ ಚಂದ ಅಂದ ಇದು ಮಾಡ್ಬೇಕು. ಸ್ವಲ್ಪ ಚಲೋ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಎಂದ ಬಾಡ್ತೆ ನೋಡ್ರಿ, ಇದು ಸ್ವಲ್ಪ ಕೆಳಗಿಂದ ಎಂದ ಉರಿ ಇರ್ತದಲ್ರಿ, ಬಾಡ್ತೆ ನೋಡ್ರಿ. ಎಷ್ಟು sabbaski ಎಷ್ಟು ಆಯ್ತು ನೋಡ್ರಿ. ಹಾಗೆ ಅಂದಂದು ಸ್ವಲ್ಪ ಎಂದ ಮೊದಲಿಂದ ಮೆಣಸಿನ್ಕಾಯ್ದಾಗ ಎಂದ ಉಪ್ಪು ಹಾಕೀನಿ, ಸ್ವಲ್ಪ ನೋಡ್ಕೊಂಡು ಅಂದ್ರೆ ಉಪ್ಪು ಹಾಕೋಬಹುದು. ಒಂದು ಎರಡರಿಂದ ಮೂರು ನಿಮಿಷ ಹಂಗಂದ್ರೆ ಮುಚ್ಚಿಟ್ಬಿಡ್ತೇನೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಒಂದು ಎರಡು ಮೂರು ನಿಮಿಷ ಆಗುತ್ತೆ ನೋಡ್ರಿ. ಸೂಪರ್ವಾದಂಥ ಪಲ್ಯ ಅಂದ್ರೆ ನೋಡ್ರಿ ರೆಡಿ ಆಯ್ತು ನೋಡ್ರಿ sabbaski ಪಲ್ಯ. ನೀವು ಒಂದ್ಸಲ ಅಂದ ನೋಡ್ರಿ, ಈ ವಿಡಿಯೋ ನೋಡಿಬಿಟ್ಟು ನೀವು ಒಂದ್ಸಲ ಮನೇಲಿ ಅಂದ್ರೆ ಟ್ರೈ ಮಾಡಿರಿ. ಅಕ್ಕಿ ರೊಟ್ಟಿ ಕೂಡ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಕೂಡ ಯಾವ್ದಾರು ಸರಿ ಆದರೂ ಊಟ ಮಾಡ್ಬೋದು ನೋಡ್ರಿ. ಸಖತ್ ಅನ್ನಿಸ್ತದೆ ಹತ್ತದ ನೋಡ್ರಿ. ಇದರಿಂದ sabbaski ಪಲ್ಯ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಭೇಟಿ ಆಗೋಣ ನಮ್ಮದು ನಿಮ್ಮದು ಮುಂದಿನ ವಿಡಿಯೋದಾಗ. Thank you.